Bagalkote ಯಲ್ಲಿ ಶಿವಾನಂದ ಪಾಟೀಲ್ ಅವರ ಮಗಳು ಸಂಯುಕ್ತ ಪಟೇಲ್ಗೆ ಪಾಟೀಲ್ಗೆ ಟಿಕೆಟ್ ಸಿಕ್ಕಿದೆ. ಹಾಗಾಗಿ ಕಳೆದ ಬಾರಿ ಕಾಂಗ್ರೆಸ್ನಿಂದ ಹುರಿಯಾಳಾಗಿದ್ದಂತಹ ವೀಣಾ ಕಾಶಪ್ಪನವರು ಕೆಂಡಾಮಂಡಲವಾಗಿದ್ದಾರೆ. ವಿಶೇಷವಾಗಿ ಅವರು ಪಂಚಮಸಾಲಿ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು, ನಿಮಗೆ ಗೊತ್ತಿದೆ. ಎರಡು ಎ ಹೋರಾಟಗಳೇನಾಯಿತು, ವೀಣಾ ಕಾಶಪ್ಪನವರ ಪತಿ ಕಾಶಪ್ಪನವರೇನಿದ್ದಾರೆ, ಅವರ ತಂದೆ ಕಾಶಪ್ಪನವರು ನಿಮಗೆ ಗೊತ್ತಿರಬಹುದು. ಎಸ್ ಎಂ ಕೃಷ್ಣ ಕಾಲಾವಧಿಯಲ್ಲಿ ಅವರು ಮಿನಿಸ್ಟರ್ ಆಗಿದ್ರು, ಒಂದು ಕಾರು ಅಪಘಾತದಲ್ಲಿ ತೀರ್ಕೊಳ್ತಾರೆ. ಸೊ ಅವರೇ ರಚನೆ ಮಾಡಿದಂತಹ, ನಿರ್ಮಾಣ ಮಾಡಿದಂತಹ ಆ ಮಠಗಳದು. ಮೃ ಜಯಮೃತ್ಯುಂಜಯ ಸ್ವಾಮೀಜಿ ಮೊನ್ನೆ ಹೋಗಿದ್ರಲ್ವಾ ಎ ಐ ಸಿ ಸಿ ಅಧ್ಯಕ್ಷರನ್ನ ಭೇಟಿಯಾಗೋದಕ್ಕೆ, ಆ ಮಠ ಸ್ಥಾಪನೆ ಮಾಡಿದವರೇ ವೀಣಾ ಕಾಶಪ್ಪನವರ ಮಾವ. ಸೊ ಹಾಗಾಗಿ ತನಗೆ ಸಿಗಬೇಕು ಅನ್ನುವಂಥದ್ದಿತ್ತು, ಹೋರಾಟಗಳಾಗಿತ್ತು. ವೀಣಾ ಕಾಶಪ್ಪನವರು ಕಳೆದ ಬಾರಿ ಸ್ಪರ್ಧೆ ಮಾಡಿದ್ರು ಕೂಡ ಸೋಲು ಅನುಭವಿಸಬೇಕಾಯಿತು. ಆದರೆ ಈ ಬಾರಿ ಸಿಕ್ಕೇ ಸಿಗತ್ತೆ ಅನ್ನುವಂಥ ಒಂದು ಆಶೆಯಲ್ಲಿದ್ದರು. ಹಾಗಾಗಿ ಸಾಕಷ್ಟು ಲಾಬಿಗಳು ಕೂಡ ನಡೀತು, ಬಟ್ ಟಿಕ್ ಸಿಗಲಿಲ್ಲ ಟಿಕೆಟ್, ಕಣ್ಣೀರ ಧಾರೆ ಹರಿಯಿತು. ಇದೀಗ ಬಂಡೇಳ್ತಾರ ಅನ್ನುವಂಥ ಡೌಟ್ ನೋಡಿ ಯಾವ ರೀತಿ ಅಳ್ತಾ ಇದ್ದಾರೆ. ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದಂಥ ಅನುಭವ ಇದೆ ವೀಣಾ ಕಾಶಪ್ಪನವರಿಗೆ. ಆಮೇಲೆ ರಾಜಕೀಯ ಹೊರತಾಗಿ ಹೇಳೋದಿದ್ರೆ ಅಲ್ಲಿ ಅವರು ಸ್ಟೈಲ್ ಐಕಾನ್, ಒಂದು ರೀತಿಯಲ್ಲಿ ಸೀರೆ ಅವ್ರದ್ದೊಂದು ವಿಶೇಷವಾಗಿ ಸೀರೆ ಉಡ್ತಾರೆ, ಸ್ಟೈಲ್ ಐಕಾನ್ ಅವರು. ಈಗ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಜಾತಿ ಪ್ರಭಾವ ಇದೆ. ಆಮೇಲೆ ಪತಿ ಎಮ್ ಎಲ್ ಎ ಆಗಿರುವಂಥವರು, ಮಾವ, ಆಮೇಲೆ ಮಠ. ಸೊ ಹಾಗಾಗಿ ನೋಡಿ ಬೆಂಬಲಿಗರ ಸಭೆಯಲ್ಲಿ ಕಣ್ಣೀರಿಟ್ಟಿದ್ದಾರೆ.
ಕಣ್ಣೀರು ಕೆಲವೊಂದ್ಸತಿ ಭಾವನಾತ್ಮಕವಾಗಿ ಮತದಾರರ ಮನ್ಸಿನಲ್ಲಿ ಕೂರ್ತು ಅಂತಂದ್ರೆ ಓಟ್ ಮೇಲೆ ಪರಿಣಾಮ ಬೀರೋ ಎಲ್ಲಾ ಸಾಧ್ಯತೆ ಇದೆ. ಅಲ್ಲಿರೋ ಜನ, ಅದರಲ್ಲೂ ಮಹಿಳೆಯರೇ ಇದ್ದಾರೆ, ಅವ್ರ ಸುತ್ತ ಕನೆಕ್ಟ್ ಆದ್ರು ಅಂತಂದ್ರೆ ಬಂಡಾಯ ನಿಲ್ತಾರೋ ಬಿಡ್ತಾರೋ, ಅರೆ ಹೆಣ್ಮಕ್ಳ ಕೈಯಲ್ಲಿ ಕಣ್ಣೀರ್ ಹಾಕ್ಸ್ಬಿಡ್ತಲ್ಲ ಪಕ್ಷ ಅಂತ ಯೋಚನೆ ಮಾಡೋರಿದ್ದಾರೆ. ನೋಡ್ಬೇಕು ಇದು ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ.
ಆದರೆ ನೀವು ಜನರ ಜೊತೆ ನಿರಂತರವಾಗಿ ಕನೆಕ್ಟ್ ಆಗಿದ್ದರೆ, ಮೊದಲಿಗೆ ಕನೆಕ್ಟ್ ಆಗಿದ್ದರೆ ಖಂಡಿತವಾಗಲೂ ಅಂಥದ್ದೊಂದು ಬೇಸರ ದುಃಖ ಆಗೇ ಆಗತ್ತೆ. ಕೊನೆ ಕಾಲದಲ್ಲಿ ನೀವು ಮಾತ್ರ ಮಾಡಿದ್ರೆ ಅದು ವರ್ಕೌಟ್ ಆಗಲ್ಲ. ಸಮ್ಟೈಮ್ಸ್ ಅದು ನಡೆಯುತ್ತೆ, ಯಾವುದಕ್ಕಾದ್ರೂ ಒಂದು ಕಾರಣ ಇರಬೇಕಾಯ್ತು. ಕಳೆದ ಬಾರಿ ಸುಮಲತಾ ಅಂಬರೀಷ್ ಅವರು ಓಟ್ ಕೇಳಿದಾಗ ಅಂಬರೀಷ್ ಅವರು ಆಗಷ್ಟೇ ವಿಧಿವಶರಾಗಿದ್ದರು. ಆಮೇಲೆ ನಾನು ಮಂಡ್ಯದ ಸೊಸೆ, ಆಮೇಲೆ ಅವರ ಬಗ್ಗೆ ಕೆಲವು ಟೀಕಾ ಪ್ರಹಾರಗಳು, ಆಮೇಲೆ ಸುಮಲತಾ ಅವರು ಅದನ್ನು ನಿಭಾಯಿಸಿದ ರೀತಿ. ಸೊ ಹಾಗಾಗಿ ನೋಡೋಣ, ವೀಣಾ ಕಾಶಪ್ಪನವರು ವರ್ಸಸ್ ಸಂಯುಕ್ತ ಪಾಟೀಲ್.
ದಯವಿಟ್ಟು ಶಾಂತಿ ರೀತಿಯಿಂದ ಗೌರವ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ದಯವಿಟ್ಟು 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 ಶಾಂತ ರೀತಿಯಿಂದ ಗೌರವ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಅವಾಗ ಹೇಳಿ Bagalkote ಜಿಲ್ಲೆ ನನ್ನ ಜಿಲ್ಲೆ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಿದೆ ನಾನು. ಇವತ್ತು ಅಂತ ಹೆಮ್ಮೆಯನ್ನ ನಾನು ಪಡ್ಕೋಬೇಕು, Lok Sabha ಮತಕ್ಷೇತ್ರದ ಪರವಾಗಿ ಧ್ವನಿಯಾಗಿ ನಾನು ಲೋಕಸಭೆಯಲ್ಲಿ ಧ್ವನಿಯನ್ನ ಎತ್ತಬೇಕು ಅನ್ನುವಂತ ಕನಸನ್ನ ಕಂಡಂತ ವ್ಯಕ್ತಿ ನಾನು. ಎಲ್ಲೂ ಕೂಡ ನನ್ನ ನನ್ನ ಪಕ್ಷದವರಿಗೆ ನನಗೆ ಎಂ ಎಲ್ ಎ ಕೊಡ್ರಿ, ನನಗೆ ಎಂ ಎಲ್ ಸಿ ಕೊಡ್ರಿ, ನನಗೆ ನಿಗಮ ಕೊಡ್ರಿ, ನನಗೆ ಇನ್ಯಾವುದೋ ಪದವಿ ಕೊಡ್ರಿ ಅಂತೇಳಿ ಬಿದ್ದಾಗಿಂದ ಕೇಳಿದಂತವಳಲ್ಲ ನಾನು. ಕೇವಲ ಕೇಳಿದ್ದು ಅವರಿಗೆ ನಾನು ಒಂದೇ ಓಟಿ ಕೇಳಿದ್ದು ನನಗೆ ಜಿಲ್ಲೆಯ ಭಿಕ್ಷೆ. ಇವತ್ತು ಜಿಲ್ಲೆಯ ಜಿಲ್ಲೆ ಜನರ ಸೇವೆಯನ್ನು ಮಾಡೋದಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಡಿ ಅಂತ ಅಷ್ಟೇ ಕೇಳಿದ್ದು ನಾನು. ಪರಿಪರಿಯಾಗಿ ಅವ್ರ ಮುಂದೆ ಕೈ ಮುಗಿದಿದ್ದೆ, ಕಣ್ಣೀರು ಹಾಕಿದೆ. ಅವ್ರು ಹೇಳಿದ ಒಂದೇ ಮಾತು, ಅವ್ರು ಹೇಳಿದ ಒಂದೇ ಮಾತು, ಸರ್ವೇರಲ್ಲಿ ಹೆಸರು.
ಅವರಿಗೆ ಪಂಚಮಸಾಲಿ ಲಿಂಗಾಯತ ಕಮ್ಯುನಿಟಿ ಬಗ್ಗೆ ಒಂದು ದೊಡ್ಡ ಹೋಲ್ಡ್ ಇದೆ. ನಿಮ್ಗೆ ನೆನಪಿರಲಿ, ಮುರುಗೇಶ್ ನಿರಾಣಿ ಇರ್ಬೋದು ಅಥವಾ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇರ್ಬೋದು, ಅರಮನೆ ಮೈದಾನದಲ್ಲಿ ಪಂಚಮಸಾಲಿ ಹೋರಾಟಗಳಾದಾಗ ಜಯಮೃತ್ಯುಂಜಯ ಸ್ವಾಮೀಜಿ ಮತ್ತು ಹರಿಹರ ಸ್ವಾಮೀಜಿಗಳು ಬಂದಾಗಲೂ ಕೂಡ ಅವರಿಬ್ಬರು ಬಿ ಜೆ ಪಿಯಲ್ಲಿರುವವರು, ಆ ಇಬ್ಬರು ಕೂಡ ಬಿ ಜೆ ಪಿಯಲ್ಲಿರುವವರು. ಎಷ್ಟೇ ಮಾತಾಡಿದರೂ ಕೂಡ ಅಲ್ಲಿ ಕಾಶಪ್ಪನವರಿಗೆ ಒಂದು ವಿಶೇಷವಾದಂಥ ಸ್ಥಾನಮಾನ ಇತ್ತು. ಅವರು ಕಾಂಗ್ರೆಸ್, ಇವರು ಬಿ ಜೆ ಪಿ ಎಲ್ಲ ಇದ್ರು ಕೂಡ ಅದನ್ನು ಮೀರಿ ಸಮಾಜದ ಸಮುದಾಯದ ಒಂದು ಏಳಿಗೆಗಾಗಿ ಅವರ ಹೋರಾಟಗಳನ್ನು ಮಾಡ್ತಾಯಿದ್ರು. ಹಾಗಾಗಿ
ಈಗಲೂ ಗಲಾಟೆಗಳಾಗ್ತಾ ಇದೆ. ಆ ಸದ್ಯದ ದೃಶ್ಯ, ಈ ತಕ್ಷಣದ ದೃಶ್ಯ ಇದು.
ಆಗಿರ್ತಕ್ಕಂಥ ವೀಣಾ ಕಾಶಪ್ಪನವ್ರು ಮೇಡಮ್ ನಮ್ಮ ಜೊತೆಗಿದ್ದಾರೆ. ಯಾವ ರೀತಿಯಾಗಿ ಅವ್ರಿಗೆ ಕೈ ತಪ್ಪಿದೆ, ಏನು ಅವ್ರಿಗೀಗ ಯಾವ ರೀತಿ ದುಃಖ ಆಗಿದೆ ಅನ್ನೋದನ್ನು ನೇರವಾಗಿ ಅವರಿಂದನೇ ಕೇಳಿ ತಿಳು. ನಮಸ್ಕಾರ ಮೇಡಮ್. ಮೇಡಮ್, ಈಗಾಗಲೇ ಏನು ಪ್ರಬಲ ಪೈಪೋಟಿಯನ್ನು ಒಡ್ಲಿಕ್ಕೆ ನೀವು ಟಿಕೆಟ್ ಆಕಾಂಕ್ಷಿ ಆಗಿದ್ರಿ, ಆದ್ರೆ ಇವತ್ತಿನ ದಿವಸ ಟಿಕೆಟ್ ಮಿಸ್ ಆಗಿದೆ. ಈ ವಿಷಯವಾಗಿ ಯಾವ ರೀತಿ ಮೋಸ ಆಗಿತ್ತು ಅಂತ?
ನೋಡಿ, ಇದು ಎಲ್ಲಿ ಮೋಸ ಆಗಿದೆ, ಏನಾಗಿದೆ, ರಾಜ್ಯದ ನಾಯಕರು, ಜಿಲ್ಲಾ ನಾಯಕರು ಹಾಗೂ ಇದಕ್ಕೆ ಹೈಕಮಾಂಡ್ ಉತ್ತರ ಕೊಡ್ಬೇಕು ಅಂತ ನಾನು ಕೇಳ್ತೀನಿ.
ಮೈಕ್ ಮೈಕ್ ಚಾಲು ಮಾಡ್ಬಿಡು.
ಇವತ್ತು
ಇನ್ನು ಕೆಲವೇ
ಏ
ವಿಶೇಷವಾಗಿ
ನಿಮಿಷಗಳಲ್ಲಿ.
ಹೇಳ್ರಿ ಹೇಳ್ರಿ.
ಜಿಲ್ಲಾ ಜನರ ಒತ್ತಾಯ ಆಗಿತ್ತು ಇವತ್ತು ನಾನು ಚುನಾವಣೆ ನಿಂದಿರ್ಬೇಕು ಅಂತೇಳಿ. ಆ ಮನೆ ಮಗಳ ಪ್ರೀತಿಯನ್ನ ಜಿಲ್ಲೆ ಜನರು ನನಗೆ ನೀಡಿದ್ರು. ಇವತ್ತು ಇಡೀ ಜಿಲ್ಲೆಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಪರ ಜಿಲ್ಲೆಯ ಅಭ್ಯರ್ಥಿಯನ್ನ ತಗೊಂಡ್ಬಂದು ಇಲ್ಲಿ ನಿಲ್ಲಿಸ್ತಾರೆ ಅಂದ್ರೆ ಜಿಲ್ಲೆಯಲ್ಲಿ ಯಾರು ಸಮರ್ಥರಿಲ್ಲ ಅಂತ ನಾವು ಒಪ್ಕೊಂಡಂಗಲ್ಲ.
ಏ ಒಂದ್ ಸ್ವಲ್ಪ ಹಿಂದ್ ಸಿದ್ದು ಸರ್, ಸ್ವಲ್ಪ ಹಿಂದ್.
ಇವತ್ತು ನಾವೆಲ್ಲರೂ ಇದ್ರೂ ಕೂಡ ಆಕಾಂಕ್ಷಿಗಳು.
ಹ್ಮ್.
ಇವತ್ತು ವಿಶೇಷವಾಗಿ ಸರ್ನಾಯಕರು ಇದ್ರು, ನಾನಿದ್ದೆ, ಇಬ್ರಲ್ಲಿ ಯಾರಿಗೆ ಕೊಟ್ಟಿದ್ರು ನಾವು ಚುನಾವಣೆ ಮಾಡ್ತಿದ್ವಿ ನಮ್ಮ ಜಿಲ್ಲೆಯವರು ಅಂತೇಳಿ. ಇವತ್ತು ಅದನ್ನೆಲ್ಲ ಬಿಟ್ಟು ಬೇರೆಯವರಿಗೆ, ಪರ ಜಿಲ್ಲೆಯವರಿಗೆ ಕೊಟ್ಟಿದ್ದಾರೆ ಅಂತಂದ್ರೆ ನಮ್ಮ ಜಿಲ್ಲೆಯನ್ನು ನಾವು ಮಾರಾಟ ಮಾಡ್ಕೊಂಡಂಗಾಗಿದೆ. ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದೆ. ವಿಶೇಷವಾಗಿ ಇವತ್ತು ಮಹಿಳೆಯರ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಮಹಿಳೆಯರೆಲ್ಲರೂ ವೀಣಾ ಕಾಶಪ್ಪನವ್ರು ನಾವೇ ನಾವೇ ಅಭ್ಯರ್ಥಿ ಅನ್ನೋ ರೀತಿಯಲ್ಲಿ ಇವತ್ತು ಸಂಘಟನೆ.
ಏ.